ಅಬ್ಬೇನಹಳ್ಳಿ ಗ್ರಾಮದ ಯುವತಿಯ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ಚಿತ್ರದುರ್ಗದಲ್ಲಿಂದು ಪ್ರತಿಭಟನೆ ನಡೆಸಲಾಯಿತು. ಇನ್ನು ಸೋಮವಾರ ಸಂಜೆ 4:30ಕ್ಕೆ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಚಳ್ಳಕೆರೆ ತಾಲೂಕು ಅಬ್ಬೇನಹಳ್ಳಿ ಗ್ರಾಮದ ಮಾನಸಿಕ ಹೆಣ್ಣಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ. ವಿಕೃತ ರೂಪದಲ್ಲಿ ಕೊಲೆ ಮಾಡಿರುವ ಪುಂಡರ ಮೇಲೆ ಮರಣದಂಡನೆ ಅಥವಾ ಗಲ್ಲು ಶಿಕ್ಷೆ ವಿಧಿಸಬೇಕು. ಇನ್ನು ಈ ರೀತಿ ಕಾನೂನು ಕ್ರಮ ಜರುಗಿಸಿದರೆ ಇಂತಹ ಘಟನೆಗಳನ್ನು ತಪ್ಪಿಸಬಹುದು. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಮೇಲೆ ನಿರಂತರವಾಗಿ ಮಹಿಳೆಯರ ಮೇಲೆ ಅತ್ಯಾಚಾರ ಆಗುತ್ತಿರುವುದು ನಮ್ಮ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳುವಲ್ಲಿ ತುಂಬ ಹದಗೆಡುತ್ತಿದೆ. ಇನ್ನು ಜಿಲ್ಲಾಡಳಿತ ಅಥವಾ ಸರ್ಕಾರ ಈ ಬಗ್ಗೆ ಗಮನಹರಿಸಿ ಸಂತ್ರಸ್ತ ಮಹಿಳೆ ಕುಟುಂಬದವರಿಗೆ ಪರಿಹಾರವನ್ನು ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ಕಳೆದ ದಿನದಲ್ಲಿ ಅಬ್ಬಿನಹಳ್ಳಿ ಅಂತೇಳಿ ಚಳ್ಳಕೆರೆ ತಾಲೂಕು
ಹಾಂ.
ಅಬ್ಬೇನಹಳ್ಳಿ.
ಅಬ್ಬೇನಹಳ್ಳಿ ಚಳ್ಳಕೆರೆ ತಾಲೂಕು ಗಡಿ ಭಾಗದಲ್ಲಿರುವಂಥದ್ದು. ಆ ಹಳ್ಳಿಯಲ್ಲಿ ಆಕೆ ಒಂಥರ ಮಾನಸಿಕ ಅಸ್ವಸ್ಥೆ ಆಗಿದ್ದಾಳೆ. ಅಂತ ಮಹಿಳೆ, ದಲಿತ ಮಹಿಳೆಗೆ ಅನಾಚಕವಾಗಿ ಅಲ್ಲಿರುವಂಥ ಕಿಡಿಗೇಡಿಗಳು ಆಕೆಗೆ rape ಮಾಡಿ ಮತ್ತೆ ಆಕೆಗೆ ವಿಕೃತವಾಗಿ
The order is getting delayed. Please start moving. The order is getting delayed.
ಕೊಲೆಗೈದಿದ್ದಾರೆ. ಕೊಲೆಗೈದು ಅದು ಒಂದು ಪ್ರಾಣಿ, ಒಂದು ಮಾನವನಿಗೆ ಒಂದು ಬೆಲೆ ಗೌರವ ಇದೆ.
Please start moving. The order is getting delayed.
ಆದರೆ ಪ್ರಾಣಿಗಿಂತ ಕೀಳುವಾಗಿ ಆಕೆನ ಅತ್ಯಾಚಾರ ಮಾಡಿ ಅದು ಒಂದು ಕೃತ್ಯ ಆಗಿದೆ.
Please start moving.
ಅದು ಅಂತ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅದು ಗಂಡು ಮೆಟ್ಟಿದ ನಾಡು, ಇಂಥ ಹೋರಾಟಗಾರರಂತ ಒನಕೆ ಓಬವ್ವ ನಾಡಿನಲ್ಲಿ ಇಂಥ ಕೃತ್ಯ, ಅದು ಮಹಿಳೆಗೆ ರಕ್ಷಣೆ ಇಲ್ಲ ಅಂದ್ರೆ ಖಂಡಿತವಾಗಿ ನಾವೆಲ್ಲ ತಲೆ ತಗ್ಗಿಸುವಂತ ಕಾರ್ಯಗಳು ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಾನು ಇವತ್ತೇನು ಮನವಿ ಮಾಡ್ಕೊಳ್ತೀನಿ ಅಂದ್ರೆ, ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ದಯಮಾಡಿ ಆ ಒಂದು ಮಹಿಳೆಯರಿಗೆ ಒಂದು ಪ್ರತ್ಯೇಕವಾದ ಒಂದು ಕಾನೂನು ತಂದು ಆ ಮಹಿಳೆಯರಿಗೆ ರಕ್ಷಣೆ ಮಾಡಬೇಕು. ಮತ್ತೆ ದಲಿತರಿಗೆ ಏನು ದೌರ್ಜನ್ಯಕ್ಕೆ ಒಳಗಾಗ್ತಾ ಇದಾರೆ, ಅದನ್ನ ಖಂಡಿತವಾಗಿ ಈ ದೇಶಾದ್ಯಂತ ರಾಜ್ಯಾದ್ಯಂತ ದಲಿತರ ಮೇಲೆ ಆಗ್ತಾರಂತ ಹಲ್ಲೆನ ಅದನ್ನ ಕಡೆಗಣಿಸ್ಬೇಕಂತೇಳಿ ನಾನು ಈ ಮುಖಾಂತರವಾಗಿ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾದಿಂದ ಜಿಲ್ಲಾ ಹಾಗೂ ರಾಜ್ಯ ಕಮಿಟಿಯಿಂದ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಹೌದು.
ನಿಮ್ಮ ಹೆಸರು?
ನೆಗ್ಗೆರೆ ಮಂಜುನಾಥ್, ಜಿಲ್ಲಾ ಪ್ರಧಾನ ಸಂಚಾಲಕ.